ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಪತಂಜಲಿ ಯೋಗ ಸಮಿತಿ Hukkeri 25 ದಿನಗಳ ಯೋಗ ಶಿಕ್ಷಕರ ತರಬೇತಿ ಶಿಬಿರ ಉದ್ಘಾಟನಾ ಸಮಾರಂಭ ಜರುಗಿತು. Hukkeri ಪಟ್ಟಣದ ಹೊರವಲಯದ ರವದಿ ಫಾರ್ಮ್ ಹೌಸ್ನಲ್ಲಿ ನಡೆದ ಯೋಗ ಶಿಕ್ಷಕರ ತರಬೇತಿ ಶಿಬಿರಕ್ಕೆ ಸಂಜಯ್ ಕುಸ್ತಿಗಾರ್, ವಿಜಯ್ ರವದಿ ಹಾಗೂ ಯೋಗ ಶಿಕ್ಷಕ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. Hukkeri Patanjali ಯೋಗ ಸಮಿತಿ ಹಮ್ಮಿಕೊಂಡಿರುವ ಈ ಯೋಗ ಶಿಕ್ಷಕರ ತರಬೇತಿ 25 ದಿನಗಳವರೆಗೆ ನಿರಂತರ ಯೋಗ, ಧ್ಯಾನ, ಯೋಗದ ಜೊತೆಗೆ ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ, ಗಿಡಮೂಲಿಕೆ ಮನೆಮದ್ದುಗಳು, ಆಹಾರ ಪದ್ಧತಿ, ಆರೋಗ್ಯಕರ ದಿನಚರಿ ಇತ್ಯಾದಿಗಳನ್ನು ಹೇಳುವ ಮೂಲಕ ದೇಹವನ್ನು ಆರೋಗ್ಯಕರವಾಗಿ, ಸುಂದರವಾಗಿ, ಸುದೃಢವನ್ನಾಗಿಸಿ, ಮನಸ್ಸನ್ನು ಸಂತೋಷಗೊಳಿಸಿ ಬುದ್ಧಿವಂತಿಕೆಯನ್ನು ಹೆಚ್ಚಿಸುವ ಗುರಿ ಈ ಶಿಬಿರ ಹೊಂದಿದೆ. ಭಾರತ ಸ್ವಾಭಿಮಾನ ಹಾಗೂ ಯುವ ಭಾರತ ಯೋಗ ಶಿಕ್ಷಕ ತರಬೇತಿ ಶಿಬಿರದ ಪಠ್ಯಕ್ರಮ ಪುಸ್ತಕ ಬಿಡುಗಡೆಗೊಳಿಸಲಾಯಿತು. ಇದೇ ವೇಳೆ ಯೋಗ ಸಮಿತಿಯ ಸದಸ್ಯರಾದ ವಿಜಯ್ ರೌದಿ ಹಾಗೂ ಕೋಳೇಕರ್ ಸರ್, ಕುಮಾರ್ ಬಡಗೇರ್ ಗಣ್ಯರು ಮಾತನಾಡಿ, ದೈನಂದಿನ ಜೀವನದಲ್ಲಿ ಯೋಗ ಒತ್ತಡ, ರಕ್ತದೊತ್ತಡವನ್ನು ಕಡಿಮೆ ಮಾಡುವುದರ ಜೊತೆಗೆ ಹೃದಯದ ರಕ್ತನಾಳದ ಆರೋಗ್ಯವನ್ನು ಸುಧಾರಿಸುತ್ತದೆ, ಹೃದಯದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಯೋಗವು ಪ್ರಾಚೀನ ಭಾರತೀಯ ಅಭ್ಯಾಸವಾಗಿದ್ದು ಅದು ಮನಸ್ಸು ಮತ್ತು ದೇಹವನ್ನು ಪರಸ್ಪರ ಸಂಯೋಜಿತವಾಗಿರಲು ಅನುವು ಮಾಡಿಕೊಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಜಯ್ ರೌದಿ, ಯೋಗ ತರಬೇತಿಯ ಗುರುಗಳಾದ ಸಂಜಯ್ ಕೋಷ್ಟಿಗಾರ್, ಕೋಳೇಕರ್ ಸರ್, ಕುಮಾರ್ ಬಡಗೇರ್, PG Konnur, Raju Bagalkote, Hundekar ವಕೀಲರು, ಚಂದು ಗಂಗಣ್ಣವರ್, ರಾಜು ಗಸ್ತಿ, ಪದ್ಮಣ್ಣವರ್ ಸೇರಿದಂತೆ ಅನೇಕ ನೂರಾರು ಯೋಗ ಪಟುಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಸಂಖ್ಯೆಯಲ್ಲಿ ತಮ್ಮ ಸಹಪಾಠಿಗಳಿರ್ಬೋದು, ತಮ್ಮ ಅಕ್ಕಪಕ್ಕ ಮನೆಯವರಿರ್ಬೋದು, ಅವರೆಲ್ಲ ಕರ್ಕೊಂಡು ಬಂದ ಈ ಶಿಬಿರದ ಲಾಭವನ್ನು ಪಡೆದುಕೊಂಡು Hukkeriಯನ್ನು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಪತಂಜಲಿ ಯೋಗ ಸಮಿತಿಯವರ ಒಂದು ಏನು ನಿರ್ಣಯ ಕೊಂಡಿದ್ದಾರೆ, ಅದಕ್ಕೆಲ್ಲ ಕೈ ಜೋಡಿಸಿದೆ ಅಂತ ಹೇಳ್ತಾ ಇನ್ನೊಮ್ಮೆ ತಮ್ಮನ್ನೆಲ್ಲ ಸ್ವಾಗತಿಸಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.
ಇದು ಆರಂಭ. ಇವು ಈ ದಿನ ವಿಶೇಷವಾಗಿ ಘಟ್ಟಸ್ಥಾಪನಾ ಅಂತ ಮೊನ್ನೆ ಒಬ್ಬರು ಪ್ರಶ್ನೆ ಮಾಡಿದರು. ಇಲ್ಲ ಸರ್, ಮತ್ತು ಘಟ್ಟಸ್ಥಾಪನಾ ದಿವಸ ಅಷ್ಟ ಹಾಕಿರಲ್ರಿ, ಮತ್ತು ಬೇರೆ ತಾರೀಕು ಇಟ್ಟಿದ್ರೆ ಚಲೋ ಆಕಿತ್ತು ಅಂದರು. ಘಟ್ಟಸ್ಥಾಪನಾ 9 ದಿನಗಳಲ್ಲಿ ನವದುರ್ಗೆಯರ ಮಾತ್ರ ನಾವು ಆಚರಣೆ, ಸಸಿಗೆ ಒಂದು ಸಸಿಗಳನ್ನು ನೀಡುವುದು, 9 ದಿವಸಕ್ಕೆ ಕಟ್ ಮಾಡೋದು, ದೇವರಿಗೆ ಅರ್ಪಿಸುವುದು, ಇದು 9 ದಿವಸ ಘಟನೆ ನಡೆದರೆ ಇದು ಜೀವನ ಉದ್ದಕ್ಕೂ ಒಂದು ಏನಂದ್ರೆ ಸಸಿಗೆ ನೀರಂತ ದೇಹಕ್ಕೆ ಒಂದು ಒಳ್ಳೆಯ ಆರೋಗ್ಯದ ನೀರನ್ನು ಹಾಕುವಂಥ ಕಾರ್ಯ. 9 ದಿವಸದ ಏನು ಘಟ ಸ್ಥಾಪನೆ ಇದೆಯಲ್ಲ, ಆ ಘಟ ಸ್ಥಾಪನೆ ಅನ್ನೋದು ಜೀವನ ಉದ್ದಕ್ಕೂ ಏನಾಗಬೇಕಂತಂದ್ರೆ ದೇಹವನ್ನು ಆರೋಗ್ಯಮಯವಾಗಿ ಇಡಾಕ ನಾವು 9 ದಿವಸ ಬೇಡ, ಜೀವನ ಉದ್ದಕ್ಕೂ ಸುಖಮಯ ಸಂಗೀತದಲ್ಲಿ ಆರಂಭದಲ್ಲಿ ಜನ ಹೆಂಗಿರ್ಬೇಕಂದ್ರೆ ಒಂದು ಸುಗಂಧಭರಿತವಾದ ಜೀವನನ ಸಾಗಿಸಲಿ ಅಂತ ಅದೇ ಒಂದು ಉದ್ದೇಶದಿಂದ ಈ ಪತಂಜಲಿ ಸಮಿತಿ ಜನರಿಗೆ ಆರೋಗ್ಯವನ್ನು ನಾವೆಲ್ಲ ಕೊಡ್ತಾ ಇದ್ದೇವೆ. ತಾವೆಲ್ಲ ಆಗಮಿಸಿದ್ದಾರ. ಆಮೇಲೆ ಇನ್ನೊಂದು ಆರಂಭ 3 ಮತ್ತು 27ಕ್ಕೆ ಮುಕ್ತಾಯ ಇದೆ. 3ಕ್ಕೆ ಆರಂಭ, 3 27 ಎರಡನ್ನ ಸೇರಿಸಿದರೆ ಸಮಸಂಖ್ಯೆ ಆಗೈತೆ. 3 27 ಬೆಸ ಸಂಖ್ಯೆ ಇರು, ಎರಡು ಕೂಡಿಸಿದ್ರೆ ಸಮಸಂಖ್ಯೆ ಆಗುತ್ತೆ. ಸಮಸಂಖ್ಯೆ ಯಾವಾಗ ಆಗ್ತದಂದ್ರೆ ನೀವೆಲ್ಲ ಯೋಗಮಯ, ಎಲ್ಲರ ಸಮಾನ ಒಂದು ದೃಷ್ಟಿಕೋನ ಜ್ಞಾನ ಯಾವುದಂತಂದ್ರೆ 20-25 ದಿನಗಳಲ್ಲಿ ಹರಿ ಬಂದ ದಾರಿಯಲ್ಲಿ ಅದು ಸಮಸಂಖ್ಯೆಯಾಗಿ ಬೆರೆದು ಖಂಡಿತವಾಗಿ ಬೆರೀತದೆ ಅಂತ ಆಶೀರ್ವಾದ. ಈ ಬೇರೆ ಬೇರೆ
ಅಂದ್ರೆ ದಿನನಿತ್ಯ ನಾವು ಯುಕ್ತಾಹಾರ ಅಂದ್ರೆ ವಿಹಾರಸ್ಯ ಅಂದ್ರೆ ದಿನನಿತ್ಯ ಆಹಾರ ವಿಹಾರ ಕೂಡ ಚೆನ್ನಾಗಿರ್ಬೇಕು. ಯುಕ್ತ ಚೇಷ್ಟಸ್ಯ ಕರ್ಮಸು ಅಂದ್ರೆ ನಾವು ಮಾಡ್ತಕ್ಕಂಥ ಕರ್ಮಗಳು ಚೆನ್ನಾಗಿರ್ಬೇಕು. ಯುಕ್ತ ಸ್ವಪ್ನಾವಬೋಧಸ್ಯ, ನಾವು ಮಾಡ್ತಕ್ಕಂಥ ನಿದ್ದೆ ಕನಸುಗಳು ಕೂಡ ಚೆನ್ನಾಗಿರ್ಬೇಕು. ಯೋಗೋದ್ಭವತು ದುಃಖ ಅಂತ ಅಂದ್ರೆ ನಾವು ಯೋಗದಿಂದ ಮುಕ್ತಿಯನ್ನ ಪಡೆದುಕೊಳ್ಬೋದು. ಆ ಒಂದು ಕಾರ್ಯವನ್ನ ನಾವೆಲ್ಲರೂ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ,
ಅವ್ರು ಬಂದು ಒಂದು ದಿನಕ್ಕೆ ಒಂದು 100 ಆಸನಗಳನ್ನು ಸಹಜವಾಗಿ ನೀವು ಹೇಗೆ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾರೆ. ಭಾಳ ಜನ ಅಂತಾರೆ ನಮಗೆ ಇದು ಬೆಂಡ್ ಆಗಲ್ಲ, ಆದರೆ ಅದನ್ನು ಮಾಡೋದು ಹೇಗಿದೆ, ಮೆಥಡ್ ಆಫ್ ಡೂಯಿಂಗ್, ಅದನ್ನು ಸಂಪೂರ್ಣವಾಗಿರೋ ವಿವರಣೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಸಂಪೂರ್ಣವಾಗಿ ಜಲನೇತಿ, ಸೂತ್ರನೇತಿ, ನಮ್ಮ ಶರೀರನ ಹೇಗೆ ಶುದ್ಧೀಕರಣ ಮಾಡುವಂಥದ್ದು, ಕುಂಜರ ಕ್ರಿಯೆ, ಹಾಗೆ ಸಂಪೂರ್ಣವಾಗಿ ನಮ್ಮ ದೇಹವನ್ನು ಕ್ಲೀನ್ ಮಾಡೋದು, ಶಂಖ ಪ್ರಕ್ಷಾಳನೆ ಕ್ರಿಯೆ ಅಂತಾರೆ, ಅದನ್ನು ಕೂಡ ಹೇಳ್ಕೊಡ್ತಾರೆ. ದೇಹದ ಶುದ್ಧೀಕರಣ ಹೇಗೆ ಮಾಡಬೇಕು, ಪಂಚಕರ್ಮ ಅಂತೀವಿ, ಷಟ್ಕರ್ಮ ಅಂತೀವಿ, ಈ ಕರ್ಮಗಳು ಕೂಡ ನಾವು ಹೇಳ್ಕೊಡ್ತಾರೆ. ಹಾಗೆ ಮಹರ್ಷಿ ಪತಂಜಲಿಯವರು ಮಾಡಿರುವಂಥ ಯೋಗ ಅಭ್ಯಾಸವನ್ನು ಅಷ್ಟಾಂಗ ಯೋಗದ ಸಂಪೂರ್ಣ ಇರುವಂಥ ಸೂತ್ರದಲ್ಲಿ ಕೂಡ ಸೂತ್ರವನ್ನು ಹೇಳ್ಕೊಡ್ತಾರೆ. ಹಾಗೆ ಭಕ್ತಿಯಲ್ಲಿ ನವಧಾ ಭಕ್ತಿ, ಇದೆಲ್ಲ ಸಿಲೆಬಸ್ ಕೂಡ ಈ ಬುಕ್ನಲ್ಲಿದೆ. ನಮಗೆಲ್ಲ ಗೊತ್ತಿರುವಂಥದ್ದು ಭಕ್ತಿಯಲ್ಲಿ ಕೂಡ ನವಧಾ ಭಕ್ತಿ, ಕೀರ್ತನಂ, ಶ್ರವಣಂ, ವಂದನಂ, ಹೀಗೆ ಅನೇಕವಾಗಿರುವಂಥದ್ದು 9 ಥರದ ಭಕ್ತಿ ಹೇಗಿದೆ. ಇವತ್ತು ಬಹಳಷ್ಟು ವಿಶೇಷವಾಗಿರುವಂಥ ದಿನದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ದಸರಾದ ಘಟಸ್ಥಾಪನೆ, ಮೈಸೂರು ದಸರಾದ ಘಟಸ್ಥಾಪನೆ ಕೂಡ ಇವತ್ತಿನೇ. ಈ ದಿನ ನಾವು ಮಾಡ್ತಿರುವಂಥ ಕಾರ್ಯವನ್ನು ನಾವು ಎಷ್ಟೋ ದಿನಗಳು ಕೂಡ ನಾವು ನೆನಪಿಡ್ತೀವಿ.